ಈಗ ಭಾರತೀಯರಾದ ನಾವು ಸೊ ಏನು ಪ್ರಿಕಾಷನ್ಸ್ ತೊಗೋಬೇಕು, ಏನು ಯಾವ ಥರ ಹೂಡಿಕೆ ಮಾಡಬೇಕು, ಯಾವ ಥರ ಮಾಡಬಾರ್ದು?
ನಾನು ಯಾವಾಗಲೂ ಹಾಂ ಗೊತ್ತಾಯಿತು, ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಏನಂದರೆ ಮುಂದಿನ ಆರು ತಿಂಗಳಲ್ಲಿ ಬರಗಾಲ ಬರುತ್ತೆ ಅಂಥೇಳಿ ನಾವು ಇವತ್ತಿಂದನೇ ಉಪವಾಸ ಇರೋಕ್ಕಾಗಲ್ಲ. ಅರ್ಥ ಆಯ್ತಾ? ಬರಗಾಲಕ್ಕೆ ಸಿದ್ಧರಾಗಿರಬೇಕು. ಬರಗಾಲದಲ್ಲಿ ಏನಾಗುತ್ತೆ, ನಿಮ್ಗೆ ಆಹಾರ ಸಿಕ್ಕದೇ ಇರ್ಬೋದು, ನೀರು ಸಿಕ್ಕದೇ ಇರ್ಬೋದು ಕುಡಿಯೋಕ್ಕೆ. ಪ್ರಾಕ್ಟೀಸ್ ಆಗಲಿ ಅಂದ್ಬಿಟ್ಟು ಇವಾಗ ಈಗಲಿಂದನೇ ನಾನು ಊಟ ನೀರು ಬಿಟ್ಕೊಂಡು ಕೂತ್ಕೊಂಡ್ರೆ ಬರಗಾಲ ಬರೋ ಅಷ್ಟೊತ್ತಿಗೆ ಸತ್ತೇ ಹೋಗ್ಬಿಡ್ತೀನಿ.
ಓಕೆ
ಆ ಸಿದ್ಧತೆ ಇರಬೇಕು. ಆದರೆ ಯಾವ ರೀತಿ ಸಿದ್ಧತೆ ಅನ್ನೋದು ನಮ್ಮ ನಮ್ಮ ಇಂಡಿವಿಜುವಲಿಗೆ ಬಿಟ್ಟಿದ್ದು. ಇದನ್ನು ನಾನು ಎಲ್ಲರೂ ಹಿಂಗೆ ಮಾಡಿ ಅಂತ ಹೇಳಿದ್ರೆ ಅದು ಮಹಾ ತಪ್ಪಾಗುತ್ತೆ. ನನ್ನ ರಿಸ್ಕ್ ಅಪಿಟೈಟ್ ಏನು? ಪ್ರತಿಯೊಬ್ಬ ವ್ಯಕ್ತಿನೂ ಆತನಿಗೆ ಪ್ರಥಮವಾಗಿ ಕೇಳ್ಕೊಳ್ಳಬೇಕಾದಂಥ ವಿಷಯ ನನ್ನ ರಿಸ್ಕ್ ಅಪಿಟೈಟ್ ಏನು. ಈಗ ನಾನೇನೋ ಚಿನ್ನದ ಮೇಲೆ ಹಾಕೊಂಡು ನಾಳೆ ಚಿನ್ನ ಮೂವತ್ತು ಪರ್ಸೆಂಟು ಬಿದ್ದೋಯ್ತಪ್ಪ, ಏ ಅವ್ರು ಚಿನ್ನ ಹಾಕು ಅಂತ ಹೇಳಿದರು. ಹಾಗಾಗಿ ನಾವು ಯಾವತ್ತೂ ಅಷ್ಟೇ ಇದರ ಮೇಲೆ ಹೂಡಿಕೆ ಮಾಡು, ಇದರ ಮೇಲೆ ಹೂಡಿಕೆ ಮಾಡಬೇಡ ಅಂತ ಹೇಳಲೇಬಾರ್ದು.
ಓಕೆ.
ಯಾರು ಹೇಳಿದ್ರೂ ತಪ್ಪೆ, ಅದು ಹೇಳಲೇಬಾರ್ದು, ನಾವು ಯಾರನ್ನೂ ಕೇಳಲೂಬಾರ್ದು. ಅದಕ್ಕೆ ನಾವೇನು ಮಾಡಬೇಕಾಗಾದರೆ ನಮ್ಮ ರಿಸ್ಕ್ ಅಪಿಟೈಟ್ ಎಷ್ಟು, ನಾವು ಚಾನ್ಸ್ ತಗೋತಾ ಇರಬೇಕು, ನಾವೇ ಜ್ಞಾನದಾಹಿಗಳಾಗಬೇಕು, ನಾವೇ ಮಾಹಿತಿಗಳನ್ನ ತಿಳ್ಕೊತಾ ಹೋಗಬೇಕು. ಹೀಗಾದರೆ ಹೀಗಾದ್ರೆ ಹೀಗಾದರೆ ಹೀಗಾಗಬಹುದು ರಿಸಲ್ಟು, ಒಂದು ಹತ್ತು ಪರ್ಮುಟೇಷನ್ ಆ್ಯಂಡ್ ಕಾಂಬಿನೇಷನ್ ಇಂಥ ಪರಿಸ್ಥಿತಿಲಿ end result may be this. ಈ ಥರ ಪರಿಸ್ಥಿತಿ, ಪರಿಸ್ಥಿತಿ ಒಂದು, ಸನ್ನಿವೇಶ ಒಂದು, ಸನ್ನಿವೇಶ ಎರಡು, ಸನ್ನಿವೇಶ ಮೂರು, ಸನ್ನಿವೇಶ ಒಂದು ಹಿಂಗಾದರೆ ಈ ರೀತಿ ಈ ರೀತಿ ಫಲಿತಾಂಶ, ಸನ್ನಿವೇಶ ಎರಡಾದರೆ ಈ ರೀತಿ ಫಲಿತಾಂಶ, ಎಲ್ಲ ಮಾಡಿ ಅಳೆದು ತೂಗಿ ನೀವು ಹೂಡಿಕೆಗಳನ್ನ ಮಾಡ್ಕೋಬೇಕು. ಹೂಡಿಕೆ ಮಾಡದೆ ನಾನು ಸುಮ್ಮನೆ ಮನೇಲಿ ಕೂತ್ಕೋತೀನಿ ಅನ್ನೋದು ತಪ್ಪು.